ಸಿರಿಗೆರೆಯ ಶ್ರೀ ತರಳಬಾಳು ಮಠದ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಯವರೇ ಮುಂದುವರಿಯಬೇಕೆಂದು ದಾವಣಗೆರೆ ತಾಲೂಕಿನ ಹೆಮ್ಮನಬೇತೂರು ಗ್ರಾಮಸ್ಥರು ರಕ್ತದಲ್ಲಿ ಸಹಿ ಮಾಡಿ ಮಠಕ್ಕೆ ಪತ್ರ ಕಳುಹಿಸಿಕೊಟ್ಟಿದ್ದಾರೆ. ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಗಳ ವಿರುದ್ಧ ಸುಳ್ಳು ಆರೋಪ ಪಿತೂರಿಗಳು ನಡೆಯುತ್ತಿದ್ದು, ಹೆಮ್ಮನಬೇತೂರು ಗ್ರಾಮಸ್ಥರು ಶ್ರೀಗಳ ಪರವಾಗಿ ನಿಂತಿದ್ದಾರೆ. ಅಲ್ಲದೆ ರಕ್ತದಲ್ಲಿ ಸಹಿ ಮಾಡಿದ್ದಾರೆ. ಶ್ರೀಗಳು ಹೆಮ್ಮನಬೇತೂರು ಸೇರಿದಂತೆ ಸುತ್ತಮುತ್ತಲ ಹಳ್ಳಿಗಳಿಗೆ ನೀರಾವರಿ ಸೌಲಭ್ಯ ಕಲ್ಪಿಸಿದ ಆಧುನಿಕ ಭಗೀರಥರು. ಅವರಿಂದ ಕಾರ್ಯಗತಗೊಂಡಿರುವ 20ಕ್ಕೂ ಹೆಚ್ಚು ಏತ ನೀರಾವರಿ ಯೋಜನೆಗಳ ಅಡಿಯಲ್ಲಿ ಸಾವಿರಾರು ಕೆರೆಗಳಿಗೆ ನೀರು ತುಂಬಿದಂತಾಗಿದೆ ಎಂದು ಗ್ರಾಮಸ್ಥರು ಹೇಳಿದ್ದಾರೆ. ಅಲ್ಲದೆ ಪೀಠದಲ್ಲಿ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಯವರೇ ಮುಂದುವರಿಯಬೇಕೆಂದು ಮನವಿ ಕೂಡ ಮಾಡಿದ್ದಾರೆ.
ಗ್ರಾಮದಲ್ಲಿ ಶ್ರೀ ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಅವರ ಬೇರೆ ಮಠದಂತೆ ಈ ಮಠ ಆಗಬಾರ್ದು ಅನ್ನೋ ಕಿಚ್ಕೋಸ್ಕರ ಯಮ್ಮನ ಬೇತೂರಿನ ಎಲ್ಲ ಭಕ್ತಾದಿಗಳು ರಕ್ತ ಶಿಬಿರವನ್ನು ಮಾಡಿ ರಕ್ತದಾಗ ನಮ್ಮ ಸಹಿ ಮಾಡಿ ನಾವು ಸ್ವಾಮಿಗಳಿರ್ಬೇಕು, ಕೊನೆಯ ಉಸಿರಿರೋ ತನಕ ಸ್ವಾಮಿಗಳೇ ಇರಬೇಕು ಅಂತೇಳಿ ಎಲ್ಲರೂ ರಕ್ತದ ಬರೆದು ಮನವಿ ಪತ್ರವನ್ನು ಕೊಟ್ಟಿರ್ತೇವೆ.
ಜಗದ್ಗುರುಗಳು ಇವರೇ ಇರ್ಬೇಕು ಅಂತ ನಮ್ಮ ಒತ್ತಾಸೆ.
ಯಮ್ಮನ ಬೇತೂರಿನಲ್ಲಿ ಬಹಳ ಅಡಿಕೆ ತೋಟ ಇರುವುದು, ಆದರೂ ಕೆರೆ ಎಲ್ಲ ಒಣಗಿ ಹೋದಾಗೆ ಸ್ವಾಮಿಗಳು ನೀರಿನ ಹರಿಕಾರರಾಗಿ ಬಂದು ಯಮ್ಮನ ಬೇತೂರಿನ ಸುತ್ತಮುತ್ತ ಹಳ್ಳಿಯಲ್ಲಿ 57 ಕೆರೆ, 22 ಕೆರೆ, 47 ಕೆರೆಗೆ ನೀರಿನ ಹರಿಕಾರರಾಗಿ ರೈತರ ಏಳಿಗೆಗಾಗಿ ಶ್ರಮ ಪಟ್ಟಿರ್ತಾರೆ. ಯಾರೋ ಕಿವಿ ಮಾತಿಗೆ ಕಿವಿಗೊಡದೆ ಇದೇ ಸ್ವಾಮಿಗಳಿದ್ದು ಅಭಿವೃದ್ಧಿ ನಮ್ಮ ಸಾಧು ವೀರಶೈವ ಸಂಘದ ಈ ಮಟ್ಟಕ್ಕೆ ಬರೋಕಂದ್ರೆ ಶಿವಮೂರ್ತಿ ಸ್ವಾಮಿಗಳೇ ನಮಗಿರ್ಬೇಕಂತೇಳಿ ಯಮ್ಮನಬೇತೂರು ಗ್ರಾಮದಿಂದ ಎಲ್ಲರಿಗೂ ಕೇಳಿ ಕಳಕಳಿಯಿಂದ ಭಕ್ತಿ ಮಾಡಿಕೊಳ್ಳಿ.